ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, Swift Dizire ಒಂದು ಗಾಡಿ ಕಳಿಸ್ಕೊಡ್ತಿರಲ್ಲ, ಎಲ್ಲ ಬೋರ್ಡು?
ಹಾಂ, ಹೌದು ಸರ್, ಹೌದು.
ಎಷ್ಟು ಮಾಡಲ್ಲ ಗಾಡಿ?
ಹಾಂ ಸರ್.
ಗಾಡಿ ಮಾಡಲ್ಲ?
16 ಸರ್.
10 ಮಾಡಲಾ?
16 ಮಾಡಲ್, 16 ಮಾಡಲ್.
16 ಮಾಡಲು.
ಹ್ಞೂ.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಅದೇ ನಾನು ಈಗ ತರ್ಡ್ ಓನರ್ ಸರ್ ನಾನು.
ನಿಮ್ಮ ಮೂರನೇ ಓನರಾ?
ಹ್ಞೂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ. ಟ್ಯಾಕ್ಸ್ ಒಂದು ರನ್ನಿಂಗ್ ಇಲ್ಲ ಸರ್, ಅದು ಮಾಡಿಸ್ಕೊಡ್ತೀನಿ ನಾನು.
ಎಷ್ಟು ಬರ್ತದೆ ಟ್ಯಾಕ್ಸಿ ಗಾಡಿ ಇದು?
ಹಾಂ.
ಟ್ಯಾಕ್ಸ್ ಎಷ್ಟು ಬರ್ತದೆ ಗಾಡಿ ಇದು?
ಅದು 2,500 ರೂಪಾಯಿ ಇದೆ.
ವರ್ಷಕ್ಕಾ?
ಹಾಂ, ವರ್ಷಕ್ಕೆ ಒಂದು 2,500 ರೂಪಾಯಿ ಇದೆ.
ಹಾಂ ಹಾಂ
ಈಗ ಅದು ಒಂದು ವರ್ಷ ಆಯ್ತು, ನಾನು ಹಾಕಿಲ್ಲ, ಊರಲ್ಲೇ ನಿಂದಿರ್ಸಿದ್ದೀನಿ ಗಾಡಿನ.
ಹಾಂ ಹಾಂ ಹಾಂ
ಹಂಗೆ ನಾನು ಅದು ಟ್ಯಾಕ್ಸ್ ಕಟ್ಕೊಡ್ತೀನಿ ಬೇಕಾದ್ರೆ.
ಕಟ್ಕೊಡ್ತೀರಾ?
ಹ್ಞೂ.
ಲೋನ್ ಇಲ್ಲ ನನ್ನ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಇವಾಗ, ನಾನು ಅದನ್ನು ಇದು ಮಾಡಿಕೊಡ್ತೀನಿ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀನಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
2.60 ಇದೆ.
2.60 ಇದೆ.
ಹ್ಞೂ.
ಇಂಜಿನ್ ಕಂಡೀಷನ್ ಗಾಡಿದು?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಸರ್, ಅದು ಮಾಡ್ಸಿದ್ದೀನಿ, ಒಂದು 6 ತಿಂಗಳಾಯ್ತು ಇಂಜಿನ್ ಮಾಡ್ಸಿದ್ದೀನಿ.
ಇಂಜಿನ್ ಕೆಲಸ ಮಾಡಿಸಿದ್ದೀರಾ?
ಹಾಂ, ಇಂಜಿನ್ ಕೆಲಸ ಆಗಿದೆ.
ಇದು ಫೀಚರ್ಸ್ ಏನೋ ಗಾಡಿ ಒಳಗಡೆ?
ಹಾಂ.
Features interior?
ಹಾಂ, ಡೆಂಟ್ ಅದು ಅಂದರೆ ಇದು ಹಿಂದೆ ಸ್ವಲ್ಪ ಬಂಪರ್ ಲೂಸ್ ಆಗಿದೆ.
ಹಾಂ ಹಾಂ
ಹಾಂ, ಆ ಥರ ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಡೆಂಟಸ್ ಅಷ್ಟೇ ಇದ್ದಾವೆ, ಸಣ್ಣ ಪುಟ್ಟ, ಯಾವ್ದು ದೊಡ್ಡವು ಇಲ್ಲ.
ಸಣ್ಣ ಪುಟ್ಟ.
ಹ್ಞೂ.
ಇದು ಪವರ್ ವಿಂಡೋ, ಪವರ್ ಸ್ಟೀರಿಂಗು ಏನು ಬರ್ತದೆ ಒಳಗಡೆ?
ಹಾಂ ಹಾಂ, ಪವರ್ ಸ್ಟೇರಿಂಗ್ ಇದೆ, ಪವರ್ ವಿಂಡೋ ಇಲ್ಲ.
ಪವರ್ ವಿಂಡೋ ಇಲ್ಲ.
ನಾರ್ಮಲ್ ವಿಂಡೋ.
ಟೂರ್ಸ ಇದು?
ಹಾಂ, ಟೂರ್ ಟೂ.
AC ಬರ್ತದಲ್ಲ ಅಣ್ಣ?
ಹಾಂ, AC ಬರುತ್ತೆ.
ಸಿಸ್ಟಮ್ ಇದೆಯಾ?
ಸಿಸ್ಟಮ್ ಇದೆ, ಅಂದರೆ ಸಿಸ್ಟಮ್ ಇದೆ, ಸ್ಪೀಕರ್ ಇದೆ. ಸ್ವಲ್ಪ ಸಣ್ಣಗೆ ಆಡುತ್ತೆ ಅಷ್ಟೇ, ನಾನು ಹಾಕ್ಸಿಲ್ಲ ತಗೊಂಡಲ್ಲಿಂದ.
ಹಾಂ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಹಾಂ, ಇಲ್ಲ, ಏನು ಮಾಡ್ಸಿಲ್ಲ. ಅದೇ ಎಕ್ಸ್ಟ್ರಾ ಅಂದ್ರೆ ಬಂಪರ್ ಹೋಗಿದ್ದು, ಬಂಪರ್ ಹಾಕಿದ್ದೀನಿ ಮುಂದೆ.
ಹಾಂ ಹಾಂ
ಹ್ಞೂ, ಹಿಂದೆ ಅದೇ ಇದೆ ಬಂಪರು, ಮುಂದೆದೊಂದು ಹಾಕಿದ್ದೀನಿ.
ಲೊಕೇಶನ್ ಗಾಡಿ ಇರೋದು?
ಇದು ಸಿಂಧನೂರು.
ಸಿಂಧನೂರು.
ರಾಯಚೂರು ಡಿಸ್ಟಿಕ್ಕು, ಸಿಂಧನೂರು ತಾಲೂಕು.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಹಾಂ, 3.20 ಹೇಳಿದ್ದೀನಿ.
3.20.
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಇಲ್ಲಾಂದ್ರೆ ಅದೇ 3 ತನಕ ಕೊಡ್ತೀನಿ ಅಣ್ಣ, ಇನ್ನೊಂದು 5-10 ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಒಂದು 3 ಲಕ್ಷ ಹೇಳ್ತೀರಾ, ಒಂದು 5,000 ಬಿಡ್ತೀರಾ?
ಹಾಂ, 3.20 ಹೇಳಿದ್ದೀನಲ್ಲ.
ಹಾಂ ಹಾಂ
ಏನು ಬಂದರೆ ಅದೇ ಮತ್ತೆ ಎಲ್ಲ ಅಷ್ಟು ಕಟ್ಕೊಡ್ತೀನಿ ನಾನೇ.
ಹಾಂ.
ಹ್ಞೂ.
ಹೇಳ್ಬಿಡಿ ಫೈನಲ್ ರೇಟು, ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಫೈನಲ್ ಅಂದರೆ 3 ಅಂತ ಹಿಡ್ಕೊಳ್ಳಿ ಸರ್. ಇನ್ನೊಂದು 50.
3 ಲಕ್ಷ?
ಹಾಂ.
3 ಲಕ್ಷ ಫೈನಲ್ ಮಾಡ್ಕೊಡ್ತೀರಾ ಗಾಡಿ?
ಹ್ಞೂ.
ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಓಕೆ. ಹಾಂ, okay okay.
Thank you.